ಅಶ್ವಿನಿ ಜಾಹ್ನವಿ ಸ್ವಾರ್ಥಿ ಯಾರು? ಜಾಹ್ನವಿ ಸ್ವಾರ್ಥಿನ, ಅಶ್ವಿನಿ ಸ್ವಾರ್ಥಿನ? ಅಶ್ವಿನಿಯಿಂದ ಜಾಹ್ನವಿ ಬೇಳೆ ಬೇಯಿಸ್ಕೊಳ್ತಾ ಇದ್ದಾರಾ ಅಥವಾ ಜಾಹ್ನವಿಯಿಂದ ಅಶ್ವಿನಿ ಬೇಳೆ ಬೇಯಿಸ್ಕೊಳ್ತಾ ಇದ್ದಾರಾ? ಇಬ್ಬರ ಸ್ನೇಹಕ್ಕೆ ಕತ್ತರಿ, ಅದು ಈಗ ಆ ಜಿದ್ದು ಜೋರಾಗ್ತಾ ಇದೆ. ಬೆನ್ನಿಗೆ ಚೂರಿ ಹಾಕಿದ್ದು ಅಶ್ವಿನಿನ, ಜಾಹ್ನವಿನ? ಬಿಗ್ ಬಾಸ್ ಮನೆಯಲ್ಲಿ ಯಾವುದೇ ಸ್ನೇಹ ಅದು ಫೇಕ್ ಆಗಿದ್ರೆ ಅದು ಸ್ವಲ್ಪ ದಿನ ಮಾತ್ರ ಉಳಿಯುತ್ತೆ. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Rebel TV, ನಾನು ಅಶ್ವದಿವಿತ್ತು. ಅಶ್ವಿನಿ ಜಾಹ್ನವಿ ಸ್ವಾರ್ಥಿ ಯಾರು? ಜಾಹ್ನವಿ ಸ್ವಾರ್ಥಿನ, ಅಶ್ವಿನಿ ಸ್ವಾರ್ಥಿನ? ಅಶ್ವಿನಿಯಿಂದ ಜಾಹ್ನವಿ ಬೇಳೆ ಬೇಯಿಸ್ಕೊಳ್ತಾ ಇದ್ದಾರಾ ಅಥವಾ ಜಾಹ್ನವಿಯಿಂದ ಅಶ್ವಿನಿ ಬೇಳೆ ಬೇಯಿಸ್ಕೊಳ್ತಾ ಇದ್ದಾರಾ? ಇಬ್ಬರ ಸ್ನೇಹಕ್ಕೆ ಕತ್ತರಿ, ಅದು ಈಗ ಆ ಜಿದ್ದು ಜೋರಾಗ್ತಾ ಇದೆ. ಬೆನ್ನಿಗೆ ಚೂರಿ ಹಾಕಿದ್ದು ಅಶ್ವಿನಿನ, ಜಾಹ್ನವಿನ? ಈ ಎಲ್ಲ ಪ್ರಶ್ನೆಗಳು ಕೂಡ ನಿಮ್ಮಲ್ಲಿ ಕಾಡ್ತಾ ಇರ್ಬೋದು. ಬಿಗ್ ಬಾಸ್ ಮನೆಯಲ್ಲಿ ಯಾವುದೇ ಸ್ನೇಹ ಅದು ಫೇಕ್ ಆಗಿದ್ರೆ ಅದು ಸ್ವಲ್ಪ ದಿನ ಮಾತ್ರ ಉಳಿಯುತ್ತೆ. ಅದೊಂದು ವೈಬ್ ಆಗಿದ್ರೆ ಅದನ್ನು ಯಾರೂ ತಡೆಯೋಕ್ಕಾಗೋದಿಲ್ಲ. ಉದಾಹರಣೆಗೆ ಗಿಲ್ಲಿ ಮತ್ತು ಕಾವ್ಯ ಸ್ನೇಹ, ಎಷ್ಟೋ ಜನ ಅವ್ರನ್ನ ದೂರ ಮಾಡ್ಲಿಕ್ಕೆ ನೋಡಿದ್ರು, ಎಷ್ಟೋ ಜನ ಅವ್ರನ್ನ ಅದು ಸರಿಯಲ್ಲ ಅಂತ ಹೇಳಲಿಕ್ಕೆ ನೋಡಿದ್ರು ಕೂಡ ಅವರಿಬ್ಬರ ವೈಬ್ ಮ್ಯಾಚ್ ಆಗ್ತಾ ಇತ್ತು ಮತ್ತು ಮನಸ್ಸಿಂದ ಆತ್ಮೀಯತೆಯಿಂದ ಆ ಸ್ನೇಹ ಕೂಡಿತ್ತು. ಹಾಗಾಗಿ ಯಾರೂ ಕೂಡ ಆ ಸ್ನೇಹನ ದೂರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಕಾವ್ಯನೇ ನಾನು ಗಿಲ್ಲಿಯಿಂದ ದೂರ ಇರ್ತೀನಿ ಅಂದರೂ ಅದು ಸಾಧ್ಯ ಇಲ್ಲ, ಗಿಲ್ಲಿನೇ ನಾನು ಕಾವ್ಯದಿಂದ ದೂರ ಇರ್ತೀನಿ ಅಂದರೂ ಅದು ಸಾಧ್ಯ ಇಲ್ಲ. ಯಾಕಂದರೆ ಅದೊಂದು ವೈಬ್ ಮ್ಯಾಚ್ ಆಗ್ತಾ ಇದೆ. ಇವಳು ಇಲ್ಲಿ ಅಶ್ವಿನಿ ಆರ್ಭಟಿಸ್ತಾ ಇದ್ರು, ಅಶ್ವಿನಿ ಗೌಡ. ಜಾಹ್ನವಿ ಸೈಲೆಂಟ್ ಆಗಿದ್ರು. ಜಾಹ್ನವಿ ಯಾವಾಗ ಫಸ್ಟ್ ವೀಕಲ್ಲಿ ಕಿಚ್ಚ ಸುದೀಪ್ ರೊಚ್ಚಿಗೆದ್ರು, ಆಗ ಜಾಹ್ನವಿ ರೊಚ್ಚಿಗೆದ್ರು. ಜಾಹ್ನವಿ ರೊಚ್ಚಿಗೆ ಹೇಳೋದಕ್ಕೆ ಬಳಸ್ಕೊಂಡಿದ್ದು ಯಾರನ್ನ? ತನ್ನ ಆಟವನ್ನ ಅಥವಾ ತನ್ನ ಶಕ್ತಿಯನ್ನ ಅಲ್ಲ, ತನ್ನಲ್ಲಿರುವ ಅಲ್ಪ ಶಕ್ತಿಯನ್ನ ಜಾಹ್ನವಿ ಜೊತೆ ಸೇರ್ಕೊಂಡು ಬಳಸೋದಕ್ಕೆ ಟ್ರೈ ಮಾಡಿದ್ರು. ಅಂದರೆ ಇಲ್ಲಿ ಇಬ್ಬರೂ ಸ್ವಾರ್ಥಿಗಳೇ. ಅಶ್ವಿನಿ ಮಹಾಸ್ವಾರ್ಥಿ ಆದರೆ ಅಶ್ವಿನಿ ಜೊತೆ ಅಶ್ವಿನಿನ ಬಳಸ್ಕೊಂಡು ನಾನು ಹೈಲೈಟ್ ಆಗ್ಬೋದು ಅಂತ ಜಾಹ್ನವಿ ಆಟ ಆಡೋದಕ್ಕೆ ಶುರು ಮಾಡಿದ್ರಿಂದ ಜಾಹ್ನವಿನೂ ಕೂಡ ಇಲ್ಲಿ ಸ್ವಾರ್ಥಿನೇ. ಸೊ ಇವರಿಬ್ಬರ ಸ್ನೇಹಕ್ಕೆ ನಿನ್ನೆ ಕತ್ತರಿ ಬಿದ್ದಿರೋದು. ಎಷ್ಟು ಜನ ಎಪಿಸೋಡ್ ನೋಡಿದ್ರಿ, ಏನು ಅನ್ನಿಸ್ತು ನೀವು ಕಮೆಂಟ್ ಮಾಡಿ. ಇಲ್ಲಿ ಓಪನ್ ಅಪ್ ಆಗಿ ಮಾತಾಡಿದ್ದಾರೆ ಅಶ್ವಿನಿ ಅವರಂತೂ. ಅಲ್ಲಿ ಪ್ರಿನ್ಸಿಪಲ್ ಆಗಿದ್ದಂತಹ ರಘು ಅವರು ಅಲ್ಲಿ ಏನು ಮಾಡೋಕೆ ಪ್ರಯತ್ನ ಪಟ್ಟರು ಅಂತಂದರೆ, ಎಲ್ಲೋ ಒಂದು ಕಡೆ ಅಶ್ವಿನಿನೇ ಸ್ವಲ್ಪ ಹೆಸಿಟೇಟ್ ಮಾಡ್ಕೋತಾ ಇದ್ದಾರೆ ಓಪನ್ ಆಗಿ ಮಾತಾಡೋದಕ್ಕೆ. ಓಪನ್ ಆಗಿ ಮಾತಾಡಿದೆ ಅಶ್ವಿನಿನೇ. ಹಂಗೆ ನೋಡೋಕೆ ಹೋದ್ರೆ ಅಲ್ಲಿ ಸ್ನೇಹನ ಉಳಿಸ್ಕೊಳ್ಳೋಕೆ ಟ್ರೈ ಮಾಡಿದ್ದು ಜಾಹ್ನವಿ. ಇವರಿಬ್ಬರಲ್ಲಿ ಯಾರಿಗಾರು ಒಬ್ಬರಿಗೆ ರಿಯಲ್ ಸ್ನೇಹ ಅನ್ನೋದು ಮನಸ್ಸಿಂದ ಬಂದಿರಬೇಕಲ್ಲ, ಅದು ಸ್ವಲ್ಪ ಎಲ್ಲರೂ ಹುಡುಕಿದ್ರೆ ಅದು ಸಿಗೋದು. ಜಾಹ್ನವಿಗೆ ಸ್ವಲ್ಪ ರಿಯಲ್ ಅಟ್ಯಾಚ್ಮೆಂಟ್ ಇತ್ತು ಅಂತ ಅದಕ್ಕೋಸ್ಕರನೇ ಸ್ವಲ್ಪ ಹೆಸಿಟೇಟ್ ಮಾಡ್ಕೋತಾ ಇದ್ರು ಅವರು ಓಪನ್ ಆಗಿ ಮಾತಾಡೋದಕ್ಕೆ. ಆದರೆ ಅಶ್ವಿನಿ ಮಾತ್ರ ಯಾವ ಸ್ನೇಹ ಅಂತಲೂ ನೋಡಲಿಲ್ಲ, ಯಾವ ಏನು ಅಂತಲೂ ನೋಡಲಿಲ್ಲ, ಖಡಕ್ಕಾಗಿ ಕದರಾಗಿ ಮಾತಾಡ್ಬಿಟ್ರು, ಕಡ್ಡಿ ಮುರಿದಂಗೆ ಮಾತಾಡ್ಬಿಟ್ರು. ಸೊ ಇಬ್ಬರೂ ಕೂಡ ಇಲ್ಲಿ ಬಿಗ್ ಬಾಸ್ ಮನೆ ಒಳಗೆ ಆಡಬಾರ್ದ ಆಟಗಳನ್ನೇ ಆಡ್ತಾ ಇದ್ದಾರೆ, ಅದು ಬೇರೆ ಪ್ರಶ್ನೆ ಬಿಡಿ. ಓಕೆ, ಇಲ್ಲಿ ಸ್ವಾರ್ಥ ಯಾರು ಅನ್ನೋದಕ್ಕೆ ಉತ್ತರ ಸಿಕ್ತು, ಇಬ್ಬರು ಕೂಡ ಸ್ವಾರ್ಥಿಗಳೇ. ನಿನ್ನೆಯ ಎಪಿಸೋಡ್ನಲ್ಲಿ ಏನೇನಾಯಿತು?
ನಿನ್ನೆ ಎಪಿಸೋಡ್ ಒಂದು ರೇಂಜಲ್ಲಿತ್ತು, ಅಷ್ಟೊಂದು ಚೆನ್ನಾಗಿತ್ತು ಅಂತ ನಾನು ಹೇಳಲ್ಲ. ಆದರೆ ಒಂದು ಹೊಸತನವನ್ನು ತಂದರು. ಏನು BB house ಅಂತ, ಬಿಗ್ ಬಾಸ್ ಕಾಲೇಜ್ ಅಂತೇಳಿ, BB college ಅಂತೇಳಿ ತೊಗೊಬಂದರು. ಅದಕ್ಕೊಂದು ಕ್ಯಾಂಟೀನ್ ಇದೆ, ಅಲ್ಲಿ ಒಂದು ಏನೋ ಕ್ಲಾಸ್ ರೂಮ್ ಇದೆ, ಆಮೇಲೆ ಅಲ್ಲಿ ಪ್ರಿನ್ಸಿಪಲ್ ಇದ್ದಾರೆ, ಆಮೇಲೆ ಸ್ಟೂಡೆಂಟ್ಸ್ ಇದ್ದಾರೆ, ಎಲ್ಲ ಒಂದು 20 ಇಯರ್ಸ್ ಹಿಂದಕ್ಕೆ ಹೋಗ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ ಕಾನ್ಸೆಪ್ಟ್, ತುಂಬ ಚೆನ್ನಾಗಿ ಆಟ ಆಡ್ಬೋದಿತ್ತು, ಇನ್ನೂ ಕೂಡ ಅಲ್ಟಿಮೇಟ್ ಕಂಟೆಂಟ್ ಕೊಡ್ಬೋದಿತ್ತು. ನನ್ನ ಪ್ರಕಾರ ಸಖತ್ ಫನ್ ಮಾಡ್ಬೋದಿತ್ತು. ಅದರಲ್ಲಿ ಗಿಲ್ಲಿ ಆದಷ್ಟು ಮಟ್ಟಿಗೆ ಅವರೊಬ್ಬರ ಕಡೆಯಿಂದ ಫನ್ ಬಂದಿದೆ, ಅವರೊಬ್ಬರ ಕಡೆಯಿಂದ ಫನ್ ಯಾವಾಗಲೂ ಬರುತ್ತೆ, ಅದೇನು ಈಗಲೂ ಏನು ಹೊಸದು ಅಂತ ನಮಗೆ ಅನಿಸಲ್ಲ. ಆದರೆ ಬೇರೆಯವರಿಂದನೂ ಕೂಡ ಒಂದಷ್ಟು ಟ್ಯಾಲೆಂಟ್ ಹೊರಬರೋದಕ್ಕೆ ಈ BB college ಅನ್ನೋ ವೇದಿಕೆ ತುಂಬ ಚೆನ್ನಾಗಿತ್ತು ಅಂತ ನನಗೆ ಅನಿಸ್ತಾ ಇದೆ. ತುಂಬ ಚೆನ್ನಾಗಿ ಈ ಹಿಂದಿನ ಸೀಸನ್ಗಳಲ್ಲೆಲ್ಲ BB school ನಡೆಸುವಾಗ, BB hostel ನಡೆಸುವಾಗ ತುಂಬ ಚೆನ್ನಾಗಿತ್ತು. ಆ್ಯಕ್ಚುಲಿ ತುಂಬ ಫನ್ನಿಯಾಗಿ ಮಕ್ಕಳು ಥರ ಎಲ್ಲ ಆ್ಯಕ್ಟಿಂಗ್ ಮಾಡಿಕೊಂಡು ಸಖತ್ ಫನ್ನಾಗಿ ಬಂದಿತ್ತು ಅಲ್ಲಿ ಕಾನ್ಸೆಪ್ಟು. ಆದರೆ ಈ ಸಲ ಯಾಕೋ ನೋಡೋಣ, ಈ ವಾರ ಪೂರ್ತಿ ಇರುತ್ತಲ್ಲ, ನೋಡೋಣ ಏನಾದರೂ ಒಂದು ಜಲಕ್ ಮಾಡ್ತಾರಾ ವಿದ್ಯಾರ್ಥಿಗಳು ಅಂತ ಕಾದು ನೋಡೋಣ. ಆದರೆ ಖಡಕ್ ಪ್ರಿನ್ಸಿಪಲ್ ಮಾತ್ರ ಖಡಕ್ಕಾಗಿದ್ದಾರೆ. ಇಲ್ಲಿ ಒಂದಷ್ಟು ಪಾಠವನ್ನು ಮಾಡಲಿಕ್ಕೆ ಶುರು ಮಾಡಿದ್ರು ಪ್ರಿನ್ಸಿಪಲ್. ರೆಸ್ಪೆಕ್ಟ್ ಅನ್ನೋದು ನಾವು ಅದನ್ನು ಕೇಳೋದಲ್ಲ, ಅದನ್ನು ಪಡ್ಕೊಳ್ಳೋದು ಅಂತ ಬರೆದಿದ್ರು. ಅದನ್ನು ಇಂಗ್ಲೀಷಲ್ಲಿ ಬರೆದಿದ್ರು. ಅದಕ್ಕೆ ಗಿಲ್ಲಿ ಕನ್ನಡದಲ್ಲಿ ಬರೀರಿ ಅಂತ ಹೇಳಿ ಕೇಳಿದ್ದು ಚೆನ್ನಾಗಿತ್ತು. ಅದೊಂದು ರೀತಿಯಲ್ಲಿ ಹೊರಗಡೆ ಜನರಿಗೆ ಅದು ತುಂಬ ಹೈಲೈಟ್ ಆಯಿತು. ಗಿಲ್ಲಿನ ರೆಸ್ಪೆಕ್ಟ್ ಅಂದರೆ ಏನು ಅಂತ ಕೇಳಿದಾಗ ಅವ್ರು ಕೊಟ್ಟಂಥ ಉತ್ತರ ಪ್ರಿನ್ಸಿಪಲ್ಗೆ ಹೋಗೋ ಬಾರೋ ಅಂತೇಳಿ ಹೇಳಿದ್ರೆ ಅದು ರೆಸ್ಪೆಕ್ಟ್ ಅಲ್ಲ, ಅದು ಪ್ರಿನ್ಸಿಪಲ್ ಸರ್ ಬನ್ನಿ ಸರ್ ಅಂತ ಹೇಳಿದ್ರೆ ರೆಸ್ಪೆಕ್ಟ್ ಅಂತ ಹೇಳಿದ್ದು ಸಖತ್ ಹೈಲೈಟ್ ಆಗಿತ್ತು. ಮತ್ತು ಅದು ಎಲ್ಲ ಕಡೆ ಟ್ರೋಲ್ ಕೂಡ ಆಗ್ತಾ ಇದೆ. ಆಮೇಲೆ ಅದೇ ಟೈಮಿಗೆ ಗಿಲ್ಲಿ ಮಾಡುವಂಥ ತರಲೆಗಳು ಆ್ಯಕ್ಚುಲಿ ತುಂಬ ಚೆನ್ನಾಗಿತ್ತು. ಪ್ರಿನ್ಸಿಪಲ್ ಕಾಲೇಜಿಂದ ಗಿಲ್ಲಿನ ಹೊರಗಡೆ ಆಚೆ ಹಾಕೋದು, ಹೊರಗಡೆ ಆಚೆ ಹಾಕಿ ವಾಪಸ್ ಗಿಲ್ಲಿ ಮತ್ತೆ ತರಲೆ ಮಾಡೋದು, ಈ ಥರ ಒಂದಷ್ಟು ಎಲಿಮೆಂಟ್ಸ್ಗಳು ಚೆನ್ನಾಗಿತ್ತು. ಅದು ಬಿಟ್ಟರೆ ಬೇರೆ ಯಾರು ಇನ್ಯಾರಲ್ಲಿ ತುಂಬ ಫನ್ ಎಲಿಮೆಂಟ್ಸ್ನ ತೊಗೊಂಬಂದರು, ಯಾರಲ್ಲಿ ಸ್ಟೂಡೆಂಟ್ಸ್ ಥರ ಬಿಹೇವ್ ಮಾಡ್ತಾ ಇದ್ದಾರೆ, ಯಾರೂ ಮಾಡ್ತಾ ಇಲ್ಲ ಸ್ಟೂಡೆಂಟ್ಸ್ ಥರ. ಅದು ಬಿಟ್ಟರೆ ಸ್ವಲ್ಪ ಚಂದ್ರಪ್ರಭಾ ಒಂಚೂರು ಪರವಾಗಿಲ್ಲ ಅಂತ ನನಗನ್ನಿಸ್ತು. ಚೂರು ಏನು ತೀರಾ ಏನು ಮಹಾ ಅಲ್ಲ, ತುಂಬ ಒಬಿಡಿಯಂಟ್ ಸ್ಟೂಡೆಂಟ್ ಆಗಕ್ಕೆ ನೋಡ್ತಾ ಇದ್ದಾರೆ ಅವರು. ಯಾವತ್ತೂ ಟೀಚರ್ಸ್ ಮನಸ್ಸಲ್ಲಿ ಅಥವಾ ಪ್ರಿನ್ಸಿಪಲ್ ಮನಸ್ಸಲ್ಲಿ ಒಬ್ಬ ಸ್ಟೂಡೆಂಟು ಗತಕಾಲಕ್ಕೂ ನೆನಪಲ್ಲಿರಬೇಕು ಅಂದರೆ ಅದು ತರಲೆ ಆಗಿದ್ರೆ ಮಾತ್ರ. ಒಬಿಡಿಯಂಟ್ ಸ್ಟೂಡೆಂಟ್ ಅಥವಾ ಟಾಪರ್ ಯಾವುದೇ ಕಾರಣಕ್ಕೂ ಅವ್ರ ತಲೆಯಲ್ಲಿ ಇರೋದು ಇಲ್ಲ, ಅವ್ರು ನೆನ್ಸ್ಕೊಳ್ಳೋದು ಇಲ್ಲ. ಇದು ಆ್ಯಕ್ಚುಲಿ ಕಾನ್ಸೆಪ್ಟ್ ಹಿಂಗಿರುತ್ತೆ ಕಾಲೇಜ್ ಅಂತಂದಮೇಲೆ ಅದನ್ನು ಯಾರೂ ನಡ್ಕೋತಾ ಇಲ್ಲ. ಮತ್ತು ಅದೊಂದು ಟೀಮು ಇದೊಂದು ಟೀಮು, ಅಲ್ಲಿ ರ್ಯಾಗಿಂಗ್ ಇರುತ್ತೆ, ಅಲ್ಲಿ ಒಬ್ರಿಗೊಬ್ರಿಗೆ ಆಗಲ್ಲ ಅಂತ ಬಿಗ್ ಬಾಸ್ ಅಷ್ಟು ಚೆನ್ನಾಗಿ ಹೇಳಿದ್ದಾರೆ. ಬಟ್ ಅದನ್ನು ಯಾರೂ ಸರಿಯಾಗಿ ಪಾಲಿಸ್ತಾನೆ ಇಲ್ಲ. ಎಲ್ಲ ಒಂದು ಕಡೆ ಮನೆ ಮಂದಿ ಆ ಕಾನ್ಸೆಪ್ಟನ್ನ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಎಡುತ್ತಾ ಇದ್ದಾರೆ ಅಂತ ನನಗೆ ಅನ್ನಿಸ್ತಾ ಇದೆ. ಎಲ್ಲೋ ಒಂದು ಕಡೆ ಕಂಟೆಂಟನ್ನು ತುಂಬ ಚೆನ್ನಾಗಿ ಕೊಡ್ಬೋದಿತ್ತು, ಅದು ಕೊಡೋದ್ರಲ್ಲಿ ಎಡುತ್ತಾ ಇದ್ದಾರೆ ಅಂತ. ಗಿಲ್ಲಿ ಬಿಟ್ಟರೆ ಮತ್ತಿನ್ನೇನು ನನಗೆ ಅಷ್ಟೊಂದು ಸರಿ ಕಾಣ್ತಾ ಇಲ್ಲ. ಹಿಂಗಿದ್ದಾಗ ಬಿಗ್ ಬಾಸ್ ಅವರೇ ಯಾಕೋ ತಡ್ಕೊಳಕ್ಕಾಗಲಿಲ್ಲ ಅನ್ಸುತ್ತೆ. ನಾವು ಕೊಟ್ಟ ಆಟನ ಇವರು ಸರಿಯಾಗಿ ಆಡ್ತಾ ಇಲ್ಲ ಅಂತ ಅವರೇ ಒಂದು ಆಟನ ಕ್ರಿಯೇಟ್ ಮಾಡ್ತಾರೆ. That is Bigg Boss ವರ್ಷೆ. ಅದು ಏನೋ ಆಟ ಕ್ರಿಯೇಟ್ ಮಾಡ್ತಾರೆ. ಎರಡು ಗುಂಪಿನ ನಡುವೆ, ಒಂದು ಬ್ಲೂ ಮತ್ತು ರೆಡ್ ಗುಂಪಿನ ನಡುವೆ ಒಬ್ಬೊಬ್ಬರನ್ನ ನಿಲ್ಲಿಸಿ ಅಲ್ಲಿ ನೀನಿರೋದಕ್ಕೆ ಯಾಕೆ ಅರ್ಹ, ನಾನಿರೋದಕ್ಕೆ ಯಾಕೆ ಅರ್ಹ ಈ ಮನೆಯಲ್ಲಿ ಅನ್ನೋದಕ್ಕೊಂದು ಟಾಸ್ಕ್ ಕೊಡ್ತಾರೆ. ಅದರ ಉಸ್ತುವಾರಿಯನ್ನು ಕ್ಯಾಪ್ಟನ್ ಅಂದರೆ ಪ್ರಿನ್ಸಿಪಲ್ ರಘು ಅವರು ನಿರ್ವಹಿಸ್ತಾರೆ. ಆ ಡಿಬೇಟನ್ನು ಕೇಳಿದಂಥ ರಘು ಯಾರು ಕರೆಕ್ಟಾಗಿ ತನ್ನನ್ನು ತಾನು ಸಮರ್ಥನೆ ಮಾಡಿಕೊಂಡ್ರು, ತನ್ನನ್ನು ತಾನು ಡಿಫೆಂಡ್ ಮಾಡಿಕೊಂಡ್ರು, ಹೀಸ್ the winner ಅಂತ ಬಿಗ್ ಬಾಸ್ ಹತ್ರ ಕನ್ಫೆಕ್ಷನ್ ರೂಮಿಗೆ ಬಂದು ಹೇಳಬೇಕು. ಯಾರು ವಿನ್ನರ್ ಆಗ್ತಾರೆ ಅವರು ನಾಮಿನೇಷನಿಂದ ಪಾರಾಗ್ತಾರೆ, ಯಾರು ವಿನ್ನರ್ ಅಲ್ಲ ಅವರು ನಾಮಿನೇಷನ್ ಲಿಸ್ಟಲ್ಲಿ ಇರ್ತಾರೆ ಅನ್ನೋದು ಕೂಡ ಬಿಗ್ ಬಾಸ್ <coughs> ಮುಂಚಿತವಾಗಿ ಹೇಳಿದರು. ಸೊ ಅದನ್ನು ಮಾಡಿದಂಥ ರಘು ಚೆನ್ನಾಗಿ ನಿಭಾಯಿಸಿದ್ರು, ನಾನು ಇಲ್ಲ ಅಂತ ಹೇಳಲ್ಲ. ಎಲ್ಲರ ವಾದ ಮತ್ತು ಪ್ರತಿವಾದವನ್ನು ಕೇಳಿದಂಥ ರಘು ಚೆನ್ನಾಗೇ ಕನ್ಫೆಕ್ಷನ್ ರೂಮ್ ಬಂದು ಯಾರು ಚೆನ್ನಾಗಿ ಡಿಫೆಂಡ್ ಮಾಡಿಕೊಂಡು ಅಂತ ಹೇಳಿದ್ರು. ಆದರೆ ಚಂದ್ರಪ್ರಭಾ ಮತ್ತು ಗಿಲ್ಲಿ ಅಂತ ಬಂದಾಗ, ಇವರಿಬ್ಬರ ಡಿಸ್ಕಷನಲ್ಲಿ ಬಂದಾಗ ಗಿಲ್ಲಿ ನನ್ನ ಪ್ರಕಾರ, ನನ್ನ ವೈಯಕ್ತಿಕ, ಬೇರೆಯವ್ರ ಬಗ್ಗೆ ಗೊತ್ತಿಲ್ಲ ನನಗೆ, ಗಿಲ್ಲಿ ತುಂಬ ಚೆನ್ನಾಗಿ ಡಿಫೆಂಡ್ ಮಾಡಿಕೊಂಡ್ರು. ಯಾಕಂದರೆ ಒಬ್ಬ ಕಾಮಿಡಿ ಆ್ಯಕ್ಟರ್ ಆದಂಥ ಚಂದ್ರಪ್ರಭಾ ಕೇವಲ ಕಾಮಿಡಿ ಮಾತ್ರ ಅಲ್ಲ ಬಿಗ್ ಬಾಸ್ ಹೌಸ್ ಅಂತಂದರೆ ರಿಯಾಲಿಟಿ, ಅದು ರಿಯಲ್ ಆಗಿ ಹೆಂಗಿರುತ್ತೆ ಹಂಗಿರ್ಬೇಕು. ಅದಕ್ಕೆ ಚೆನ್ನಾಗಿ ಉತ್ತರ ಕೊಟ್ಟರು. ರಿಯಾಲಿಟಿ ಶೋ, ರಿಯಾಲಿಟಿ, ನನ್ನ ರಿಯಾಲಿಟಿ ಏನು, ನನ್ನ ರಿಯಾಲಿಟಿ ಬಂದು ಕಾಮಿಡಿ, ನಾನು ಅದರಲ್ಲೇ ಬಂದು ನನ್ನ ಜಾನರ್ ಅದು, ನಾನು ಅದು ನಿಲ್ ಮಾಡಿ ಎಲ್ಲರನ್ನೂ ಕರ್ಕೊಬಂದಿರೋದೇನಕ್ಕೆ, ಕಾಮಿಡಿ ಮಾಡೋರನ್ನ ಕಾಮಿಡಿ ಮಾಡಬೇಕು, ಆಟ ಆಡೋರ್ನ ಆಟ ಆಡೋದಕ್ಕೆ ಕರ್ಕೊಂಬಂದಿರೋದು, ಸೀರಿಯಸ್ ಆಗಿರೋರ್ನ ಸೀರಿಯಸ್ ಆಗಿ, ಜಗಳ ಮಾಡೋಕ್ಕೆ ಬಂದಿರೋರ್ನ ಜಗಳ ಮಾಡೋದಕ್ಕೆ, ಒಂದೊಂದು ಡಿಪಾರ್ಟ್ಮೆಂಟಿಂದ ಕರ್ಕೊಬಂದಿದ್ದಾರೆ. ಸೊ ಎಲ್ಲರೂ ಕಾಮಿಡಿ ಮಾಡಿದ್ರೆ ವರ್ಕ್ ಆಗುತ್ತೆ, ನಾನು ಇಲ್ಲ ಅಂತ ಹೇಳ್ತಿಲ್ಲ. ಹಂಗಂದು ಮಾತ್ರಕ್ಕೆ ಕಾಮಿಡಿ ಮಾಡೋರ್ನ ಕಾಮಿಡಿ ಯಾಕೆ ಮಾಡ್ತಾ ಇದೆಯಾ, ಬರೀ ಕಾಮಿಡಿ ಮಾತ್ರ ಮಾಡ್ಕೊಂಡಿದ್ಯಾ ಅಂತ ಹೇಳಿದ್ರೆ ಆಗುತ್ತಾ? ಸೊ ಇದು reality show, that's called reality. Reality ನಾನಿರೋ ರಿಯಾಲಿಟಿನೇ ಇದು, ನಾನು ಹಾಗೆ ಇದ್ದೀನಿ ಅಂತ ಗಿಲ್ಲಿ ತುಂಬ ಚೆನ್ನಾಗಿ ಸಮರ್ಥನೆ ಮಾಡಿಕೊಂಡ್ರು ಕೂಡ ಎಲ್ಲೋ ಒಂದು ಕಡೆ ಚಂದ್ರಪ್ರಭನ ವಿನ್ನರ್ ಮಾಡೋ ಮುಖಾಂತರ ರಘು ಅವರು ಸ್ವಲ್ಪ ಎಡವಿದ್ರು ಅಂತ ನನಗನ್ನಿಸ್ತಾ ಇದೆ. ನಿಮಗೇನು ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು, ನೀವು ಕೂಡ ಕಮೆಂಟ್ ಮಾಡಬಹುದು ಈ ವಿಚಾರವಾಗಿ. ಇನ್ನು ಅದು ಬಿಟ್ಟರೆ ನೆಕ್ಸ್ಟ್ ಹೈಲೈಟ್ ಅಂತಂದರೆ ಜಾನ್ವಿ ಮತ್ತು ಅಶ್ವಿನಿ ನಡುವೆ ನಡೆದಂಥ ವಾಗ್ಯುದ್ಧ ಅಂತಲೇ ಹೇಳ್ಬೋದು. ಇಲ್ಲಿ ಈ ಫ್ರೆಂಡ್ಶಿಪ್ನ ಇಲ್ಲಿಗೆ ಮುಗಿಸ್ಬೇಕು ಅಂತಲೇ ಪ್ಲಾನ್ ಮಾಡಿಬಿಟ್ಟು ಬಿಗ್ ಬಾಸ್ ಈ ನಿರ್ಧಾರವನ್ನು ತೆಗೆದುಕೊಂಡ್ರು ನನಗೆ ಗೊತ್ತಿಲ್ಲ. ಆದರೆ ಬಿಗ್ ಬಾಸ್ನವರ ಈ ನಿರ್ಧಾರಕ್ಕೆ ನಾನು ಸೆಲ್ಯೂಟ್ ಹೊಡೆದೇ ಹೊಡಿತೀನಿ, ರೆಸ್ಪೆಕ್ಟ್ ಮಾಡ್ತೀನಿ ಆ್ಯಂಡ್ welcome ಕೂಡ ಮಾಡ್ತೀನಿ. ಯಾಕಂತಂದರೆ ಅವರಿಬ್ಬರೂ ಕೂಡ ಜೊತೆಗಿದ್ದು ಅವ್ರ ಆಟನ ಅವ್ರು ಆಡ್ತಾ ಇರಲಿಲ್ಲ. ಅಲ್ಲಿ ಅಶ್ವಿನಿ ಅವ್ರ ಆಟ ಆಡಿದ್ರು, ಜಾನ್ವಿ ಆಡ್ತಿಲ್ಲ. ಜಾನ್ವಿ ಅವ್ರ ಆಟ ಆಡ್ತಾ ಇದ್ರೆ ಅಶ್ವಿನಿ ಆಡೋಕ್ಕಾಗ್ತಿರಲಿಲ್ಲ. ಆ ರೀತಿ ಅವರು ಸಿಕ್ಕಾಕೊಂಡ್ಬಿಟ್ಟಿದ್ರು. ಈಗ ಎಲ್ಲದಕ್ಕೂ ಕೂಡ ಒಂದು ಬಿಡುಗಡೆ ಅಂತ ಸಿಕ್ಕಿದೆ. ಈಗ ಜಾನ್ವಿಗೆ ಒಂದು ಅವಕಾಶ ಸಿಗ್ತಾ ಇದೆ ತನ್ನ ಆಟವನ್ನು ಪ್ರೂವ್ ಮಾಡೋದಕ್ಕೆ, ತಾನೇನು ಅಂತ ಪ್ರೂವ್ ಮಾಡೋದಕ್ಕೆ, ತಾನು ಮಾತಿಗೆ ನಿಂತರೆ ಅಶ್ವಿನಿಗಿಂತ ಟಾಪ್ ಅಂತ ಪ್ರೂವ್ ಮಾಡೋದಕ್ಕೆ ಈಗ ಒಂದು ಅವಕಾಶ ಜಾನ್ವಿಗೆ ಸಿಕ್ಕಿರೋದು. ಈ ಅವಕಾಶವನ್ನು ಬಳಸ್ಕೋತಾರಾ ಅಥವಾ ಅದೇ ರೀತಿ ಸ್ನೇಹ ಮತ್ತೆ ವಾಪಸ್ ಕಮ್ ಬ್ಯಾಕ್, ವಾಪಸ್ ಅವರ ಸ್ನೇಹನೇ ಕಮ್ ಬ್ಯಾಕ್ ಆಗುತ್ತಾ ಅಥವಾ ಅವ್ರ ಆಟ ಕಮ್ ಬ್ಯಾಕ್ ಆಗುತ್ತಾ ಅನ್ನೋದನ್ನು ಕಾದು ನೋಡಬೇಕಾಗುತ್ತೆ. ಒಟ್ಟಿನಲ್ಲಿ ಅವರಿಬ್ಬರ ಒಂದು ಇದು ಹೆಂಗಿತ್ತು ಅಂತಂದರೆ, ಎಲ್ಲೋ ಒಂದು ಕಡೆ ಪ್ರಿನ್ಸಿಪಲ್ ಆ ಉಸ್ತುವಾರಿ ವಹಿಸ್ಕೊಂಡಿದ್ದಂಥ ರಘು ಕೂಡ ಒಂಥರ ಕನ್ಫ್ಯೂಸ್ ಮಾಡ್ತು. ಆದರೆ ಇಲ್ಲಿ ಜಾನ್ವಿ ಅವರನ್ನು ವಿನ್ನರ್ ಮಾಡ್ತಾರೆ. ಆ್ಯಕ್ಚುಲಿ ಇದು ತುಂಬ ಮೆಚೂರ್ಡ್ ಆಗಿ ರಘು ಜಾನ್ವಿ ಅವರನ್ನ ವಿನ್ನರ್ ಮಾಡೋದು. ಯಾಕಂತಂದರೆ ಜಾನ್ವಿ ಅವರು ತಮ್ಮನ್ನು ತಾವು ಸಮರ್ಥನೆ ಮಾಡ್ಕೊಳ್ಳೋದ್ರಲ್ಲಿ ಅಲ್ಲಿ ಎಲ್ಲೂ ಕೂಡ ಅವರು ಎಡವಲ್ಲ, ಶಿಸ್ತುಬದ್ಧವಾಗಿ ತಾನು ಯಾಕೆ ಇರೋದಕ್ಕೆ ಅರ್ಹ ಅಂತ ಹೇಳಿದ್ದಾರೆ. ಆದರೆ ಅಶ್ವಿನಿ ಅವರು ಬರೀ ಮ್ಯಾನಿಪುಲೇಟ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾಯಿದ್ರು, ಮತ್ತು ಸ್ವಲ್ಪ ಎಲ್ಲೋ ಒಂದು ಕಡೆ ಬರೀ ಆರೋಪಗಳನ್ನ ಮಾಡೋಕ್ಕೆ ಟ್ರೈ ಮಾಡ್ತಿದ್ರೆ ವಿನಃ ನಾನು ಯಾಕೆ ಇಲ್ಲಿ ಪ್ರಮುಖ ಅಂತ ಹೇಳೋದಕ್ಕೆ ಅವರು ಇಲ್ಲಿ ನಾನು ಯಾಕೆ ಈ ಮನೇಲಿರೋದಕ್ಕೆ ಅರ್ಹ ಅಂತ ಹೇಳಿ ಮುಗಿಸ್ಬಿಟ್ಟಿದ್ರೆ ಯಾವ ಜಗಳನೂ ಆಗ್ತಾ ಇರಲಿಲ್ಲ. ಯಾವಾಗ ಅವ್ರನ್ನ ಚಿವುಟೋದಕ್ಕೆ ಪ್ರಯತ್ನ ಮಾಡಿದ್ರು ಅಲ್ಲೇ ಸ್ವಲ್ಪ ಎಡವಟ್ಟಾಗಿದ್ದು. ಈಗ ಹಂಗೆ ನೋಡೋಕೆ ಹೋದ್ರೆ ಚಂದ್ರಪ್ರಭ ಮತ್ತು ಗಿಲ್ಲಿ ಒಬ್ರನ್ನೊಬ್ರು ಇಡೀ 7-8 ವರ್ಷದ ಸ್ನೇಹ ಅಂತ ಯಾವಾಗಲೂ ಜೊತೆ ಜೊತೆಗೆ ಮಲಗ್ತಾರೆ. ಅವರಿಬ್ಬರು ಕೂಡ ಅಲ್ಲಿ ವಾದ ಮತ್ತು ಪ್ರತಿವಾದವನ್ನು ಮಾಡಿಕೊಂಡ್ರು, ಆದರೆ ಅವರ ಸ್ನೇಹ ಕಟ್ಟಾಗಲಿಲ್ಲ. ಅವ್ರು ಇವತ್ತು ಕೂಡ ಒಟ್ಟಿಗೆ ಮಲಗಿದ್ರು, ಇವತ್ತು ಕೂಡ ಒಟ್ಟಿಗೆ ಮಲಗಿದ್ರು. ಅದೇ ನಾನು ಹೇಳೋದು, ಇದನ್ನೇ ನಾನು ಹೇಳೋದು. ಈ ಗಿಲ್ಲಿನೂ ಕೂಡ ಅವತ್ತು ಹೇಳ್ತಾನೆ, ಹುಡುಗ ಜಗಳ ಹುಡುಗಿ ಜಗಳಕ್ಕೂ ಏನು ವ್ಯತ್ಯಾಸ ಅಂತ. ನೋಡಿ, ಈ ಹುಡುಗಿ ಜಗಳ ಹುಡುಗ ಜಗಳ ಈ ಹುಡುಗಿರ ಜಗಳ ಮತ್ತು ಹುಡುಗರ ಜಗಳಕ್ಕೆ ಗಿಲ್ಲಿ ಅವತ್ತೇ ಒಂದು ಎಕ್ಸಾಂಪಲ್ ಕೊಟ್ಟಿದ್ರು, ಅದು ಸತ್ಯ. ನೋಡಿ, ಆ ಟಾಸ್ಕಲ್ಲಿ ಯಾರು ಅಶ್ವಿನಿ ಮತ್ತು ಜಾಹ್ನವಿ ನಡುವೆ ಸಖತ್ತು ವಾದ ಪ್ರತಿವಾದ ಆಯಿತು, ಚರ್ಚೆಗಳಾಯಿತು, ಅವರ ಫ್ರೆಂಡ್ಶಿಪ್ಪೇ ಕಟ್ಟಾಯಿತು, ಕೊನೆಗೆ ಅವರು ದೂರ ದೂರ ಆಗೋದ್ರು. ಅದೇ ಒಂದು ಟಾಸ್ಕಲ್ಲಿ 7 ವರ್ಷದ ಸ್ನೇಹ ಗಿಲ್ಲಿ ನಟ ಮತ್ತೆ ಚಂದ್ರಪ್ರಭ ನಡುವೆನೂ ಕೂಡ ವಾಗ್ಯುದ್ಧ ಆಯಿತು. ಅದೇ ಸ್ನೇಹ ಅವರಲ್ಲೂ ಕೂಡ ಸೀರಿಯಸ್ನೆಸ್ ಇತ್ತು. ಸೀರಿಯಸ್ ಆಗಿ ನೀನು ಯಾಕೆ ಅರ್ಹಲ್ಲ, ನಾನು ಯಾಕೆ ಅರ್ಹಲ್ಲ ಅಂತ ಹೇಳಿದ್ರು. ಅವರಲ್ಲೂ ಕೂಡ ಫ್ರೆಂಡ್ಶಿಪ್ ನಡುವೆ ಬಿರುಕು ಬೀಳುವಂಥ ವಾದ ಪ್ರತಿವಾದ ಆಯಿತು. ಆದರೆ ಅವರ ಫ್ರೆಂಡ್ಶಿಪ್ ಯಾವತ್ತೂ ಕಟ್ಟಾಗಲಿಲ್ಲ. ಅದು ಬಾಯ್ಸ್ ಫ್ರೆಂಡ್ಶಿಪ್ ಅಂತಂದರೆ ಅವ್ರು ಇವತ್ತು ಕೂಡ ಒಟ್ಟಿಗೆ ಮಲಗ್ತಾರೆ. ಆದರೆ ಜಾಹ್ನವಿ ಮತ್ತು ಅಶ್ವಿನಿ ಒಟ್ಟಿಗೆ ಮಲಗಲಿಕ್ಕೆ ಆಗುತ್ತಾ? ಅವರ ಸ್ನೇಹ ಕಟ್ಟಾಯಿತು. ಇದೇ ಹುಡುಗರ ಫ್ರೆಂಡ್ಶಿಪ್ ಮತ್ತು ಹುಡುಗಿರ ಫ್ರೆಂಡ್ಶಿಪ್ ಅಥವಾ ಹುಡುಗರ ಲವ್ ಅಥವಾ ಹುಡುಗಿರ ಲವ್ಗೆ ಇರುವಂಥ ವ್ಯತ್ಯಾಸ. ಇದ್ರ ಬಗ್ಗೆ ನಿಮಗೇನು ಅನಿಸುತ್ತೋ ನೀವು ಕೂಡ ಕಮೆಂಟ್ ಮಾಡಬಹುದು. ಹಿಂಗಾಗಿದೆ ಕತೆ. ಸೊ ಇಲ್ಲಿ ಒಬ್ರನ್ನೊಬ್ರು ಎಲ್ಲ ಅದು ಟಾಸ್ಕು ಒಂದು ರೀತಿ ಚೆನ್ನಾಗಿತ್ತು, ಸ್ವಲ್ಪ ಬೋರಿಂಗ್ ಆಗಿ ಕೂಡ ಇತ್ತು. ಆಮೇಲೆ ಸ್ಪಂದನ ಮತ್ತು ಮಲ್ಲಮ್ಮ ಇವರಿಬ್ಬರು ಆಪೋಸಿಟ್ ನಿಂತಾಗ ಎಲ್ಲ ಒಂದು ಕಡೆ ಸ್ಪಂದನ ತುಂಬ ಚೆನ್ನಾಗಿ ಡಿಫೆಂಡ್ ಮಾಡಿಕೊಂಡ್ರು. ಮಲ್ಲಮ್ಮ ನನ್ನ ಪ್ರಕಾರ ಇನ್ನೂ ಆಟ ಶುರು ಮಾಡಿಲ್ಲ. ಮಲ್ಲಮ್ಮ ನನ್ನ ಪ್ರಕಾರ ಬಿಗ್ ಬಾಸ್ ಮನೆಗೆ ಅನ್ಫಿಟ್ ಅಂತ ನನಗನ್ನಿಸ್ತಾ ಇದೆ. ಯಾಕಂತಂದರೆ ಮಲ್ಲಮ್ಮ ಹೆಂಗೆ ಅಂತಂದರೆ, ಮಲ್ಲಮ್ಮ ಅವರು ಏನೋ ಹೇಳ್ತಾ ಇದ್ದಾರೆ ಅಂದರೆ ತನಗೆ ಏನೋ ಹೇಳ್ತಾ ಇದ್ದಾರೆ, ತನಗೆ ಆರೋಪ ಬರ್ತಾ ಇದೆ ಅನ್ನೋ ಥರ ಫೀಲ್ ಮಾಡ್ತಾರೆ. ಏನೋ ಆಗಲ್ಲ ಮಲ್ಲಮ್ಮ ಅಂತ ಕೇರ್ ತೋರಿಸಿದ್ರೆ ನನ್ನನ್ನು ಏನೋ ಎಲ್ಲೋ ಒಂದು ಕಡೆ ನನ್ನನ್ನು ಕೀಳಾಗಿ ನೋಡ್ತಾ ಇದ್ದಾರೆ ಅಂತ ಥಿಂಕ್ ಮಾಡ್ತಾರೆ. ಮಲ್ಲಮ್ಮನಿಗೆ ರೆಸ್ಪೆಕ್ಟ್ ಕೊಡ್ತಾ ಇದ್ರೆ ಇವ್ರು ನನ್ನ ಕೈಯಲ್ಲಿ ಆಗಲ್ಲ ಅಂತ ಪರಿಗಣಿಸ್ತಾ ಇದ್ದಾರೆ ಅಂತ ಮಲ್ಲಮ್ಮ ಎಲ್ಲೋ ಒಂದು ಕಡೆ ತುಂಬ ನೆಗೆಟಿವ್ ಆಗಿ ಥಿಂಕ್ ಮಾಡ್ತಾ ಇದ್ದಾರೆ. ಮಲ್ಲಮ್ಮ ಅವ್ರ ಮೇಲೆ ಗೌರವ ಇದೆ, ಮಲ್ಲಮ್ಮ ಅವ್ರ ಮೇಲೆ ರೆಸ್ಪೆಕ್ಟ್ ಇದೆ, ಆದರೆ ಮಲ್ಲಮ್ಮ ಬಿಗ್ ಬಾಸ್ ಮನೆಯಲ್ಲಿ ಆಟ ಆಡೋದಕ್ಕೆ ಅನ್ಫಿಟ್ ಅಂತ ನಾನು ನನ್ನ ವೈಯಕ್ತಿಕ ಅಭಿಪ್ರಾಯವನ್ನು ಹೇಳ್ತಾ ಇರೋದು, ಎಲ್ಲರ ಅಭಿಪ್ರಾಯ ಅಲ್ಲ. ನಿಮ್ಮ ಅಭಿಪ್ರಾಯ ಏನು ನೀವು ಕೂಡ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ಬೋದು. ಈ ವಿಚಾರದಲ್ಲಿ ಸ್ಪಂದನ ತನ್ನನ್ನು ತಾನು ಚೆನ್ನಾಗಿ ಸಮರ್ಥನೆ ಮಾಡಿಕೊಂಡ್ರು ಅಂತ ಹೇಳ್ಬೋದು. ಇನ್ನು ಸೂರಜು ಮತ್ತು ಈ ರಾಶಿಕಾ ಲವ್ ಸ್ಟೋರಿ ಅಂತ ಬಂದಾಗ ನನಗೇನೋ ತುಂಬ ವರ್ಸ್ಟ್ ಫೀಲ್ ಕೊಡ್ತಾ ಇದೆ ಈ ಮನೆಯಲ್ಲಿ. ಅದು ಯಾಕೋ ಒಂಥರ ರಿಯಲ್ ಅಂತ ಅನ್ನಿಸ್ತಾ ಇಲ್ಲ ನನಗೆ, ಅದರಲ್ಲೆಲ್ಲ ಟ್ರೂ ಅಂತ ಕಾಣಿಸ್ತಾ ಇಲ್ಲ, ಸತ್ಯತೆ ಅನ್ನೋದು ಕಾಣಿಸ್ತಾ ಇಲ್ಲ, ಆ ಒಂದು ಅಟ್ಯಾಚ್ಮೆಂಟ್ ಅಂತ ಕಾಣಿಸ್ತಾ ಇಲ್ಲ. ಈ ಹಿಂದಿನ ಸೀಸನ್ಗಳಲ್ಲಿ ನೀವು ಗಮನಿಸ್ಬೋದು, ಅರವಿಂದ್ ಮತ್ತು ದಿವ್ಯಾ ಲವ್ ಸ್ಟೋರಿ ಯಾವ ರೀತಿ ಅವ್ರದ್ದು ಡೀಸೆಂಟಾಗಿ ಮತ್ತು ಎಷ್ಟು ನೋಡೋದಕ್ಕೆ ಎಷ್ಟು ಮುಗ್ಧತೆಯಿಂದ ಕೂಡಿತ್ತು ಆ ಒಂದು ಲವ್ ಸ್ಟೋರಿ ಅನ್ನೋದು ನಿಮ್ಗೆಲ್ರಿಗೂ ಕೂಡ ಗೊತ್ತಿರುವಂಥ ವಿಚಾರ.
ಎಷ್ಟು ಪ್ಯೂರ್ ಆಗಿ ಕಾಣಿಸ್ತಾ ಇತ್ತು ನೋಡುಗರಿಗೆ, ಮತ್ತು ಜನನೂ ಕೂಡ ಎಷ್ಟು ತುಂಬ ಚೆನ್ನಾಗಿ ರೆಸ್ಪೆಕ್ಟ್ ಮಾಡಿದ್ರು ಅರವಿಂದ್ ಮತ್ತು ದಿವ್ಯಾ ಅವರ ಲವ್ ಸ್ಟೋರಿನ ಅನ್ನೋದು ನಿಮಗೆ ಗೊತ್ತಿದೆ. ಸೊ ಇದ್ಯಾಕೋ ಹಂಗೆ ಕಾಣಿಸ್ತಾ ಇಲ್ಲ, ಇದ್ಯಾಕೋ ಬರ್ತಾ ಬರ್ತಾ ಬಾಲಿವುಡ್ ಬಿಗ್ ಬಾಸ್ ಆಗ್ತಾ ಇದೆ. ಇನ್ನೊಂದು ಸ್ವಲ್ಪ ದಿನಗಳು ಬಿಟ್ಟರೆ ಹಾಲಿವುಡ್ ಬಿಗ್ ಬಾಸ್ ಆದರೂ ಆಗ್ಬೋದು. ಆಮೇಲೆ ಈ ಕಣ್ಣಿಂದ ಏನೇನು ನೋಡಬೇಕು ಗೊತ್ತಿಲ್ಲ. ಸೊ ಹಾಗಾಗಿ ಸ್ವಲ್ಪ ಬಿಗ್ ಬಾಸ್ದವರು ಎಚ್ಚರಿಸಬೇಕು, ಇಂಥದಕ್ಕೆಲ್ಲ ಸ್ವಲ್ಪ ಅವಕಾಶ ಮಾಡಿಕೊಡಬಾರ್ದು ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ನಿಮಗೇನು ಅನಿಸ್ತದೆ ನೀವು ಕೂಡ ಕಮೆಂಟ್ ಮಾಡ್ಬೋದು. ನಾಳಿನ ಸಂಚಿಕೆಯೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Rebel TV. ಇನ್ನು ಯಾರು ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಮಾಡಿ, ಯಾರು ಕೂಡ ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ ಅಂದರೆ ಈ ಕ್ಷಣನೇ ಮಾಡಿ. Thank you.